ಹಾಯ್, Jyothi's Kitchenಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನಿವತ್ತು ರುಚಿ ರುಚಿಯಾದಂಥ ಕಜ್ಜಾಯನ ಮಾಡ್ತಾಯಿದ್ದೀನಿ. ಕಜ್ಜಾಯಕ್ಕೆ ನಾನು ಒಂದು ಲೋಟದಲ್ಲಿ ದೋಸೆ ಅಕ್ಕಿನ ತೊಗೊಂಡಿದ್ದೀನಿ. ದಪ್ಪ ಒಂದು ಲೋಟ ಅಳತೆಯ ಅಕ್ಕಿನ ನಾನು ತಗೊಂಡು ಒಂದು ಬೌಲ್ಗೆ ಹಾಕಿ ನೀರಲ್ಲಿ ನೆನೆಸಿ ಒಂದು ಡೇ ಫುಲ್ ನೆನೆಸಿ ಅಕ್ಕಿನ ನಾವು ಎರಡು ಮೂರು ದಿನಗಳ ಕಾಲನೂ ನೆನೆಸಿಟ್ಕೊಂಡು ಮಾಡ್ಕೋಬಹುದು.
ಈ ಬಿಡ್ತೀನಿ.
ನಾನಿವತ್ತು ಒಂದಿನ ಮಾತ್ರ ನೆನೆಸಿಟ್ಕೊಂಡು ಇವಾಗ ಮಾಡ್ಕೋತಾ ಇದ್ದೀನಿ. ಒಂದು ಲೋಟ ಅಳತೆ ಅಕ್ಕಿಗೆ ನಾನು ಇವತ್ತು ಅರ್ಧಕ್ಕಿಂತ ಜಾಸ್ತಿ ಬೆಲ್ಲನ ಕುಟ್ಟಿ ಪುಡಿ ಮಾಡಿ ತೊಗೊಂಡಿದ್ದೀನಿ. ಅದೇ ಲೋಟದಲ್ಲಿ ತೊಗೊಂಡಿದ್ದೀನಿ. ಮುಕ್ಕಾಲು ಲೋಟದಷ್ಟು ನಾನಿಲ್ಲಿ ಅಳತೆ ಮಾಡಿಕೊಂಡು ಬೆಲ್ಲನ ತೊಗೊಂಡಿದ್ದೀನಿ. ನಂತರ ಅಕ್ಕಿಯನ್ನು ತೊಳೆದು ಅದನ್ನು ಬಸಿದು ನೀರನ್ನು ಜಾಲರಿಗೆ ಹಾಕಿ ನೀರನ್ನೆಲ್ಲ ನಾವು ಇಲ್ಲಿ ಬಸಿದುಕೊಳ್ಳೋಣ. ಎಲ್ಲ ಸೋರಿದಂಥ ಅಕ್ಕಿನ ನಾವು ಒಂದು ಬಟ್ಟೆ ಮೇಲೆ ಒಂದು ಐದು ಹತ್ತು ನಿಮಿಷ ಹಾಕ್ಕೊಳ್ಳೋಣ. ಅದು ನೀರಿನಂಶ ಎಲ್ಲ ಹೋಗಬೇಕು. ನಂತರ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳೋಣ. ತುಂಬ ನುಣ್ಣಗೆ ಪೌಡ್ರ್ ಆಗಬೇಕು ಇದು. ನೋಡಿ, ಈಗ ಪೌಡ್ರ್ ಆಗಿದೆ ನುಣ್ಣಗೆ. ಬೆಲ್ಲನ ಒಂದು ಪಾತ್ರೆಗೆ ಹಾಕ್ಕೊಂಡು ಬೆಲ್ಲ ಮುಳುಗೋ ಅಷ್ಟು ಪಾ ಮಾತ್ರ ನೀರು ಹಾಕ್ಕೋಬೇಕು ನಾವು. ಬೆಲ್ಲನ ಕರಗಿಸ್ಕೊಂಡು ಅದನ್ನು ನಾವು ಶೋಧಿಸ್ಕೊಂಡ ನಂತರ ದಪ್ಪ ತಳದ ಪಾತ್ರೆಗೆ ನಾನು ಹಾಕ್ಕೊಂಡಿದ್ದೀನಿ. ಈಗ ಬೆಲ್ಲ ಪಾಕ ಎಳೆ ಪಾಕ ಬರೋವರೆಗೂ ನಾವು ಕುದಿಸ್ಕೊತಾ ಇರೋಣ. ಒಂದು ಪ್ಲೇಟ್ಗೆ ನೀರು ಹಾಕಿ ನಾವು ಪಾಕ ಬಂದಿದೆಯಾ ಅಂತ ನೋಡ್ಕೊಳ್ಳೋಣ. ಅದು ಎಳೆ ಪಾಕ, ನಾವು ಹಿಂಗೆ ನೀರಿಗೆ ಹಾಕಿದಾಗ ಅಂಟು ಸಿಕ್ಕಿದ್ರೆ ಸಾಕು, ಅಷ್ಟು ಪಾಕ ಬರಬೇಕು. ಈಗ ಪಾಕ ಬಂದಿದೆ. ಇದ ಪೌಡ್ರ್ ಮಾಡ್ಕೊಂಡಿರೋಂಥ ಅಕ್ಕಿನ ಹಾಕ್ತಾ ಬರೋಣ. ಸೊ ಸ್ವಲ್ಪ ಹಾಕ್ಕೊಂಡು ತಿರುಗ್ತಾ ಬರೋಣ. ಸೊ ಸ್ವಲ್ಪನೇ ಹಾಕ್ಕೊಂಡು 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 ಚೆನ್ನಾಗಿ ತಿರುಗ್ಕೊಳ್ಳೋಣ. ಹಿಟ್ಟಿನ ಹದ ತೆಳ್ಳಗೂ ಇರಬಾರ್ದು, ಗಟ್ಟಿನೂ ಇರಬಾರ್ದು. ನೋಡಿಕೊಂಡು ಮಾಡಿಕೊಂಡು ಈ ಹದಕ್ಕೆ ನಾವು ಮಾಡ್ಕೋಬೇಕು. ನೋಡಿ, ಈಗ ರೆಡಿಯಾಗಿದೆ. ಈ ಹದಕ್ಕಿದ್ದರೆ ಹಿಟ್ಟು ಸಾಕು. ಎರಡು ಸ್ಪೂನ್ ಬಿಳಿ ಎಳ್ಳನ್ನ ನಾನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನಂತರ ಹಿಟ್ಟು ತಣ್ಣಗಾದ ನಂತರ ನಾವು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಸಣ್ಣ ಹುರಿನಲ್ಲಿ ನಾವು ಉದ್ದಿನ ವಡೆ ಆಕಾರಕ್ಕೆ ನಾವು ಇದನ್ನು ಮಾಡ್ಕೊಳ್ಬೇಕು. ತುತ್ತು ತುತ್ತು ಮಾಡಿಕೊಂಡು ನಾವು ಇದನ್ನು ಎಣ್ಣೆ ಕಾದ ನಂತರ ಸಣ್ಣ ಹುರಿನಲ್ಲಿ ನಾವು ಬೇಯಿಸ್ಕೋಬೇಕಾಗತ್ತೆ. ಹುರಿ ಸ್ವಲ್ಪನೂ ಜಾಸ್ತಿ ಮಾಡ್ಕೋಬೇಡಿ, ಸಣ್ಣ ಹುರಿನಲ್ಲೇ ಇದು ಬೇಗ ಬೇಗ ಬೆಂದ್ಕೊಳ್ತಾ ಇರುತ್ತೆ. ಈ ರೀತಿ ಆಕಾರ ಮಾಡಿಕೊಂಡು ನಾವು ಎಣ್ಣೆಗೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದಿದೆ, ಈಗ ನಿಧಾನಕ್ಕೆ ಎಣ್ಣೆಗೆ ಹಾಕ್ಕೊಳ್ಳೋಣ. ಕಜ್ಜಾಯನ ನಾವು ಎರಡು ಕಡೆಯೂ ತಿರುಗಿಸ್ಕೊಂಡು ಬೇಯಿಸ್ಕೊಂಡು ಅದನ್ನು ಬೇಗ ಬೇಗ ತೆಗೆದುಬಿಡೋಣ. ಬೇಗ ಬೇಗ ಅದು ಕೆಂಪಗಾದ ತಕ್ಷಣ ತೆಗೆದುಬಿಡಬೇಕು. ಈ ಕಜ್ಜಾಯನ ನಾವು ನಿಪ್ಪಟ್ಟು ಆಕಾರಕ್ಕೂ ತಟ್ಕೊಂಡು ಮಾಡ್ಕೋಬೋದು.
ನಾನಿವತ್ತು ಉದ್ದಿನವಡೆ ಆಕಾರಕ್ಕೆ ಅದನ್ನು ತೂತು ತೂತು ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನೋಡಿ, ಬೇಯ್ತಾ ಇದೆ. ಇಷ್ಟು ಕಲರ್ ಬಂದರೆ ಸಾಕು, ತುಂಬಾ ಬೇಡ, ತುಂಬ ಬೇಗನೂ ಎತ್ತೋದು ಬೇಡ. ನಾವು ನೋಡಿಕೊಂಡು ಒಂದು ತಟ್ಟೆಗೆ ಅದನ್ನು ತೆಗೆದಾಕೊಳ್ಳೋಣ. ಕಜ್ಜಾಯನ ನಾವು ತುಂಬ ದಿನದವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ನಾವು ಹಿಟ್ಟನ್ನೂ ಅಷ್ಟೇ ಎತ್ತಿಟ್ಕೊಂಡು ಬೇಕಾದರೆ ನಮಗೆ ಬೇಕಾದಾಗ ಅದನ್ನು ನಾವು ಎಣ್ಣೆಗೆ ಹಾಕಿ ಸುಟ್ಕೋಬೋದು. ಮತ್ತು ಇನ್ನೊಂದು ರೌಂಡ್ ಹಾಕ್ಕೊಂಡು ನಾವು ಅದು ಬೇಗ ಕೈ ಬಿಡಲೇಬಾರ್ದು, ನಾವು ಅದನ್ನು ಆಡಿಸ್ತಾನೇ ಇರಬೇಕು. ಬೇಗ ಬೇಗ ಬೆಂದ್ಕೊಳ್ತಾ ಇರುತ್ತೆ ಇದು. ನೋಡಿ, ಈಗ ಇದು ರೆಡಿಯಾಗಿದೆ. ಮತ್ತು ಇನ್ನೊಂದು ರೌಂಡ್ ಹಾಕ್ಕೊಂಡು ನಾನೀಗ ಕಜ್ಜಾಯನ ರೆಡಿ ಮಾಡ್ಕೊಂಡಿದ್ದೀನಿ. ನಾವು ಸರಿಯಾದ ಪಾಕನ ತೊಗೊಂಡ್ವಿ ಅಂದರೆ ಕಜ್ಜಾಯ ಚೆನ್ನಾಗಿ ಬಂತು ಅಂತಲೇ ಅರ್ಥ. ಈಗ ಕಜ್ಜಾಯ ಎಲ್ಲ ರೆಡಿಯಾಗಿದೆ. ಯಾರಿಗೆ ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಒಂದು ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಬಿಸಿನಲ್ಲಿ ಇದು ಗರಿ ಗರಿಯಾಗಿರುತ್ತೆ, ನಂತರ ಇದು ಮೆತ್ತಗಾಗುತ್ತೆ. ಮೆತ್ತಗಿದ್ರೇ ಕಜ್ಜಾಯ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದನ್ನು ನಾವು ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು. ಧನ್ಯವಾದಗಳು.